ಇವಾಗ ನೋಡಿ ಬಿಗ್ ಬಾಸ್ ರಿಲೇಟೆಡೇ ಕಣ ಇದು ವೀಡಿಯೋಗಳು ಬರ್ತವೆ ಎಲ್ಲ ಕಡೆ.
ಬಿಗ್ ಬಾಸ್ ಯಾಕೆ ಸರ್?
12 ಗಂಟೆ ಆದ್ರೂ ಮನೇಲೆ ಸಾಯ್ತಿರ್ತೀರ. 5 ಪೈಸೆ ಲಾಭ ಇಲ್ಲ, ಏನಿಲ್ಲ. ಕುತ್ಕೊಳ್ಳೋದು, ತಿನ್ನೋದು, ಟಿವಿ ನೋಡೋದು, ಇಲ್ಲ ಮೊಬೈಲ್ ಇಟ್ಕೊಂಡು ಕೂತ್ಕೊಳೋದು.
ಓಕೆ ಮಮ್ಮಿ ಮಮ್ಮಿ ಏನಂತ?
ತೇಜಸ್ ನಿನ್ ಫ್ರೆಂಡ್ ಅಲ್ಲ, ನೀನ್ ಸುಮ್ನೆ ಹಂಗೆ ಇಟ್ಕೊಂಡಿದ್ಯಾ ಅದನ್ನ ಅಂತ ಇಟ್ಕೊಂಡು.
ಓಹೋ ಗೈಸ್, ನಾನು ಹೇರ್ ಸ್ಟೈಲ್ಗೆ ಡಿಮ್ಯಾಂಡ್ ಇಲ್ಲ ಅನ್ಕೊಂಡಿದ್ದೆ, ಆದರೆ ಇವತ್ತು ನನಗೆ ಗೊತ್ತಾಯಿತು ಎಷ್ಟು ಡಿಮ್ಯಾಂಡ್ ಇದೆ ಅಂತ.
ಏಯ್ ಬಾರ ಇಲ್ಲಿ, ಇನ್ಮೇಲೆ ನನ್ನ ಠಿಕಾಣಿ ಇಲ್ಲೇ. ಹಾಸಿಗೆ ಟೆಂಟ್ ರೆಡಿ ಆಗ್ಬೇಕು, ಹೋಗೋ.
Good morning guys and welcome to my new vlog. ಇವತ್ತು ಈಗ ತಾನೇ ಎದ್ದು ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾ ಇದ್ದೆ, ಅಷ್ಟರಲ್ಲೇ ಕಿಶೋರ್ ಅವ್ರು ಬಂದಿದ್ದಾರೆ ಪ್ಯಾಕೇಜ್ನ ಡೆಲಿವರಿ ಮಾಡೋದಕ್ಕೆ. ನೀವು ಬೇಗ ಎದ್ದು ರೆಡಿಯಾಗಿ ಬರೋದಕ್ಕೆ ಫಸ್ಟ್ ತಕ್ಷಣ ನಿಮ್ಮದೇ ಆಗ್ತಿತ್ತು ವೀಡಿಯೋಲಿ. ಮತ್ತೆ ಬ್ರೋ, ಇನ್ನೂ ಆ ಕಡೆ ಹೋಗ್ಬೇಕಲ್ಲ?
ಹೇಳ್ಬೇಕು ನೀವೇ. ಹಾಂ, ಇನ್ನೂ ಎರಡು ಕಡೆ ಇದೆ, ಆವಲಹಳ್ಳಿ ಇದೆ, KR Puram surrounding ಎಲ್ಲ ಕೊಡ್ತಾ ಇದ್ದೀವಿ.
ವರ್ಕೌಟ್ ಯಾರು ಆಗ್ತೈತಾ ಬ್ರೋ?
ಹೌದು, ಅಂದರೆ ಇವತ್ತು ಲಾಸ್ಟ್ ಮಂತೆಲ್ಲ ಈ ಮಂತ್ದೆಲ್ಲ ಇವತ್ತು ಕ್ಯಾಲ್ಕುಲೇಟ್ ಮಾಡಬೇಕು.
ಆಗ್ತದೆ. ಅಂದರೆ ಕಂಟಿನ್ಯೂಸ್ ಆಗಿ ತಗೊಳೋರು ಇದ್ದರೆ ಡೇ ಬೇಸಿಸ್ ಮೇಲೆ ತಗೊಳೋರು ಇದ್ದಾರಾ?
ಹೌದೌದು, ಅಂದರೆ ಡೇ ಬೇಸಿಸ್ ಕಡಿಮೆ, ಕಂಟಿನ್ಯೂಸ್ ಆಗಿ ಅಂದರೆ ಈಗ ಪ್ರಮೋಷನ್ ಸೆಂಟ್ರಲ್ ಮಾಡಿದ್ರಲ್ಲ ಮಂತ್ ಸೆಂಟ್ರಲ್ಲಿ, ಸೊ ಸೆಂಟ್ರಿಂದ ತಗೊಂಡಿರೋರು ಇದ್ದಾರೆ, ಪೂರ್ತಿಯಾಗಿ ಪ್ಯಾಕೇಜ್ ತಗೊಂಡಿರೋರಿಲ್ಲ.
ಹ್ಞೂ ಓಕೆ, ಕರೆಕ್ಟ್. ಹಂಗಾದ್ರೆ ಅವ್ರಿಗೆಲ್ಲ ಆ ಡೇಟ್ ಬಂದಾಗಲೇ.
ಹಾಫ್ ಆಫ್ ಅಮೌಂಟು ಮೈನಸ್ ಮಾಡಿ ತಗೋಬೇಕು. ಈ ಮಂತ್ ಮಾತ್ರ, ನೆಕ್ಸ್ಟ್ ಮಂತ್ದು ಆಟೋಮೆಟಿಕ್ಕು 2599 ಇಲ್ಲ 3000 ಆ ಥರ ಕಂಟಿನ್ಯೂ.
ಓಕೆ.
ಅದಕ್ಕೆ ಇವತ್ತೆಲ್ಲ ನೀಟಾಗಿ ಕ್ಯಾಲ್ಕುಲೇಟ್ ಮಾಡಿ ತಗೋಬೇಕು, ಏನು ನಾಳೆ ತಗೋಬೇಕು.
14 ಅವರ್ಸ್ಗೆಲ್ಲ 91,000 ಹೈಪ್ ಆಗ್ತೈತೆ. ಇವಾಗ ನೋಡಿ ಬಿಗ್ ಬಾಸ್ ರಿಲೇಟೆಡೇ ಕಣ ಇದು ವೀಡಿಯೋಗಳು ಬರ್ತವೆ ಎಲ್ಲ ಕಡೆ.
ಬಿಗ್ ಬಾಸ್ ಯಾಕೆ sir? Basically what I feel is ಜನಗಳ ಮುಖದಲ್ಲಿ ನಗು ಇಲ್ಲ.
16 hours ಆಗೋ ಲಕ್ಷ ಆಗೋಯ್ತು ಲೈಕ್ಸ್ ಇದು.
ಅದಕ್ಕೆ ನಾನಾ ಕಾರಣಗಳು. ಕೆಲವ್ರಿಗೆ EMI ಕಟ್ಟಿಲ್ಲ.
ಗೈಸ್, ಸೆಪ್ಟೆಂಬರ್ 5 ಅಪ್ಲೋಡ್ ಮಾಡಿದ್ದು, ಈಗ ಇನ್ನೊಂದು 2 ನಿಮಿಷ, 2 ನಿಮಿಷ 3 ನಿಮಿಷ ಹಿಂದ್ಗಡೆ, 9 ಸೆಕೆಂಡ್ ಹಿಂದ್ಗಡೆ ಇವಾಗ ಕೂಡ ಲೈಕ್ಸ್ ಬರ್ತೈತಿ ವಿಡಿಯೋಗಿನ್ನು. Thank you bro, ಸಿಗೋಣ.
bye.
ಇವತ್ತು ನಾಷ್ಟಕ್ಕೆ ಇಷ್ಟು ಬಂದೈತೆ, ಪಪ್ಪಾಯ, ಚೇಪೆಕಾಯಿ, ಸೌತೆಕಾಯಿ ಎಲ್ಲ ಗೊತ್ತಿರೋದೆ. ಯಾಕೋ ಗೊತ್ತಿಲ್ಲ ಗೈಸ್, ಇವತ್ತು ಕಾಲೇಜ್ಗೆ ಹೋದ್ರೂ ಯೂಸ್ ಇಲ್ಲ ಅಂತ ಅನಿಸ್ತಿದೆ. ಯಾಕಂದರೆ ಇನಾಗ್ರೇಷನ್ ಇರೋದಕ್ಕೆ ಒಂದಷ್ಟು ಭಾಷಣಗಳು ಕೊಡ್ತಾರೆ ಟೀಚರ್ಸು, ಫಾದರ್ಸು. ಅದನ್ನು ಕೇಳಿಸ್ಕೊಂಡು ಅಲ್ಲಿಂದ ರಿಟರ್ನ್ ನಾವು ನಮ್ಮ ಮನೆಗೆ ಅಂತ ಹೋಗಬೇಕು. ಕ್ಲಾಸ್ಗಳೇನು ಸ್ಟಾರ್ಟ್ ಆಗಲ್ಲ. ಅದಕ್ಕೆ ಇವತ್ತೊಂದು ದಿವಸ ಸ್ಪೇರ್ ಟೈಮ್ ತಗೊಂಡು ನಾಳೆಯಿಂದ ಹೋಗ್ತೀನಿ. ಯಾಕೆ ಸೀರಿಯಸ್ ಆಗ್ತೀಯ ಮಮ್ಮಿ?
ಬೆಳಗ್ಗೆ 6 ಗಂಟೆ ಒಳಗಡೆ ಎದ್ದು ನಿಮ್ ಮನೆ ಖಾಲಿ ಮಾಡ್ಲಿಲ್ಲ ಅಂದ್ರೆ ಪರಕೆ ತಗೊಂಡು ಇಲಾಗೆ ಎಳಿಸ್ಬಿಡ್ತೀನಿ ನೋಡು. ಆಮೇಲೆ ಹೋಗ್ ಸಾಯ್ರಿ.
ಸರಿ ಮಮ್ಮಿ,
ಬಂದಿರ್ತೀರಿ ಸಾಯಂಕಾಲ 6 ಗಂಟೆ ಎಲ್ಲ ಮನೆಗೆ ಬಂದ್ ಸೇರ್ರಿ. 12 ಗಂಟೆ ಆದ್ರೂ ಮನೇಲೆ ಸಾಯ್ತಿರ್ತೀರ. 5 ಪೈಸೆ ಲಾಭ ಇಲ್ಲ, ಏನಿಲ್ಲ. ಕುತ್ಕೊಳ್ಳೋದು, ತಿನ್ನೋದು, ಟಿವಿ ನೋಡೋದು, ಇಲ್ಲ ಮೊಬೈಲ್ ಇಟ್ಕೊಂಡು ಕೂತ್ಕೊಳೋದು.
ಓಕೆ ಮಮ್ಮಿ ಮಮ್ಮಿ. ಇವತ್ತು ಕಾಲೇಜಿಗೆ ನಂತರನೇ ತುಂಬ ಜನ ಹೋಗಿಲ್ಲ, ಅದನ್ನ ಹೇಳಿದ್ರು ಮಮ್ಮಿ ಕೇರ್ ಮಾಡಲ್ಲ. ಲೈಫ್ ನಿಮ್ಮನೇಲಿ ಹಿಂಗೆ ಆಯ್ತಾ ಕಮೆಂಟ್ ಮಾಡಿ ಗೈಸ್. ಇಲ್ಲ ಇದಕ್ಕಿಂತ ವರ್ಸ್ಟ್ ಆಗಿದ್ರು ಕಮೆಂಟ್ ಹಾಕಿ ಗೈಸ್. ಯಾರು ಹೇಳೋದು ಆ ಥರ?
ನಮ್ ಫ್ರೆಂಡ್ಸು ಇಲ್ಲಿರೋ ಫ್ರೆಂಡ್ಸ್ ಹೇಳ್ತವ್ರೆ, ನಮ್ ಏರಿಯಾದವರು, ತೇಜಸ್ ನಿನ್ ಫ್ರೆಂಡ್ ಅಲ್ಲ, ನೀನ್ ಸುಮ್ನೆ ಹಂಗೆ ಇಟ್ಕೊಂಡಿದ್ಯಾ ಅದನ್ನ ಅಂತ ಇಟ್ಕೊಂಡು.
ಏನಂತ? ಓಹೋ
ಇಲ್ಲ ಗುರು, ನಮ್ ಕ್ಲಾಸ್ ಮೇಟು, ನಮ್ ದೋಸ್ತ ನಂಬ್ತಾ ಇಲ್ಲ ಯಾರು.
ಸರಿ, ಲೊಕೇಶನ್ ಕಳಿಸು, ಬರ್ತೀನಿ.
ಫ್ರೆಂಡ್ಸ್.
ಏನು ಬಂದ್ ಮಾಡ್ಲು ಅಲ್ಲಿ?
ನನ್ನ ಅಪರೂಪಕ್ಕೆ ಫ್ರೆಂಡ್ ಬೇರೆ ಕರೆದವನೆ, ಅಲ್ಲಿಗೆ ಹೋಗಬೇಕು. ಆದರೆ ಅದಕ್ಕೂ ಮುಂಚೆ ಮಮ್ಮಿನ ಸ್ವಲ್ಪ ಮಾರ್ಕೆಟ್ ಕೇರ್ ಪ್ರಾಬ್ಲಮಲ್ಲಿ ಇದ್ದಾರೆ, ಅಲ್ಲಿ ಪಿಕಪ್ ಮಾಡಿ ಮನೆಗೆ ಕರ್ಕೊಂಡು ಬರಬೇಕು. ಗೈಸ್, ನಾನಿವಾಗ ಕಿತ್ತಂಗ್ನೂರು ಲೇಕ್ ಹತ್ರ ಇದ್ದೀನಿ. ಆದರೆ ಅಲ್ಲಿ ನೋಡಿ, ಅದ್ಯಾವುದೋ ಒಂಥರ ಸ್ಪೆಷಲ್ ಸ್ಪೀಸ್ ಥರ ಕಾಣಿಸ್ತೈತೆ. ಕೋಳಿನ ಏನೋ ಗೊತ್ತಾಗ್ತಾ ಇಲ್ಲ ನನಗೆ. ಹತ್ರ ಹೋದ್ರೆ ಪಕ್ಕ ಓಡೋಗುತ್ತೆ. ಇದು ಅಷ್ಟೇ, ಯಾವುದೋ ಸ್ವಲ್ಪ ಡಿಫ್ರೆಂಟ್ ಆಗೈತೆ. ಅದು ಮಿಕ್ಸ್ಡ್ ಬ್ರೀಡ್ ಇರಬೇಕು ಇವೆರಡು. ಅಣ್ಣ ಹೆಂಗಿದೆ ನೋಡಿ, ಕೆರೆ ಎಲ್ಲ ಮುಚ್ಕೊಂಡು ಹೋಗೋ ರೇಂಜಿಗೆ ಬರ್ತಾ ಇದೆ. ಏನಾಗುತ್ತೋ ನೋಡ್ಬೇಕು ಇನ್ನೊಂದು 6 ತಿಂಗಳಲ್ಲಿ. ಇಲ್ಲೂ ನೀರಿತ್ತು, ಇವಾಗ ಇಲ್ಲೆಲ್ಲ ನೆಲ ಆಗ್ತೈತೆ. ಆ್ಯಂಡ್ ಆ ಕಡೆ ಎಲ್ಲ ಮುಚ್ಚೋಗೋ ಸ್ಟೇಜಲ್ಲಿ ಕಾಣಿಸ್ತಿದೆ. ನೋಡೋಣ ನೋಡೋಣ, ಒಂದು 6 ತಿಂಗಳಲ್ಲಿ ಇದು ಮುಚ್ಚೋದ್ರೆ ಈ ಕಡೆ ಅಪಾರ್ಟ್ಮೆಂಟ್ಗಳು ಬರ್ತವೇನೋ, ಅವಾಗ ಇದೇ ಒಂದು ಪ್ರೂಫ್ ಆಗಿರಲಿ ಕೆರೆ ಆಗಿತ್ತು ಅಂತ. ಹಾಗೆ ಮೀನ್ವೇಲ್ ನನ್ನ ಕಾಲೇಜ್ ಕ್ಲಾಸಸ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ನಲ್ಲ, ಇವತ್ತು ಇನಾಗ್ರೇಷನ್ ಇತ್ತು, ನಾಳೆಯಿಂದ ರೆಗ್ಯುಲರ್ ಕ್ಲಾಸಸ್ ನಡೀತಾ ಇರುತ್ತೆ. ಅದಕ್ಕೆ ಫೀಸ್ ಕಟ್ಟು ಅಂತ ಹೇಳಿದ್ದಾರೆ. ಆ ಫೀಸು ಆನ್ಲೈನಲ್ಲೇ ನೆಟ್ ಬ್ಯಾಂಕಿಂಗಲ್ಲೇ ಪೇ ಮಾಡಬೇಕು. ಅದ್ರ ಬಗ್ಗೆ ಸ್ವಲ್ಪ ಕೇಳೋಣ ಅಂತ ಈ ಬ್ಯಾಂಕ್ ಹತ್ರ ಬಂದಿದ್ದೀನಿ. ಎಲ್ಲ ಕೇಳಿದ್ದಾಯಿತು. ಇವಾಗ ಬಜೆಟ್ ರೆಡಿ ಮಾಡ್ಕೋಬೇಕು. ಆ ಫೀಸ್ ಕಟ್ಟೋ ಅಷ್ಟು ಬಜೆಟ್ ರೆಡಿ ಆದರೆ ಒಂದು ವರ್ಷದ ಪೇಮೆಂಟ್ ಆಗುತ್ತೆ. ಅದು ವರ್ಕೌಟ್ ಆಗಿಲ್ಲ ಅಂದರೆ ಫಾದರ್ಗೆ ಸ್ವಲ್ಪ ರಿಕ್ವೆಸ್ಟ್ ಹಾಕಬೇಕು, ಅರ್ಧ ಅರ್ಧ ಪೇ ಮಾಡ್ತೀನಿ ಹಂಗೆ ಹಿಂಗೆ ಅಂತ. ಸಾಕು, ಇವಾಗೆಲ್ಲ ಏನೋ ಕೇಳೋದೆಲ್ಲ ಆಯಿತು. ಇವಾಗ ಮಮ್ಮಿನ ಕರ್ಕೊಂಡು ಬರೋಕೆ ಹೋಗ್ಬೇಕು.
ಫ್ರೆಂಡ್ಸ್ಗಳಿಗೆ ಏನೋ ಇದು ಮಾಡ್ತಾ ಇದ್ದಾರೆ, ಕಡಿಮೆ ಮಾಡಿ ಕೊಡಿ ಒಂದೇ ಸಲ, ನೋ ಬಾರ್ಗೇನಿಂಗ್, ಒಂದೇ ರೇಟ್ ಹೇಳಬೇಕು, ಮತ್ತೆ ಬರ್ಬೇಕಲ್ವಾ? ನೋಡಿ, ಎಲ್ಲೋ ಹೋದ್ರೆ ಮತ್ತೆ ಬರ್ತೀವಿ.
ಏನು ನಡೀತಿದೆ ಗೈಸ್, ನಾನು ಹೇರ್ ಸ್ಟೈಲ್ಗೆ ಡಿಮ್ಯಾಂಡ್ ಇಲ್ಲ ಅನ್ಕೊಂಡಿದ್ದೆ, ಆದರೆ ಇವತ್ತು ನನಗೆ ಗೊತ್ತಾಯಿತು ಎಷ್ಟು ಡಿಮ್ಯಾಂಡ್ ಇದೆ ಅಂತ. ಇನ್ನೊಂದು ಸ್ವಲ್ಪ ರಿಂಕಲ್ಸ್ ನನ್ನ ಮುಖದಲ್ಲಿ ಸ್ವಲ್ಪ ಜಾಸ್ತಿ ಆಗೋಗ್ಬಿಟ್ರೆ ಕೂದಲಲ್ಲಿ ಇದೇ hair style same.
Next time ಅದೇ ಹೇರ್ ಸ್ಟೈಲ್ ಮಾಡ್ಸೋದು ಬ್ರೋ ನೀವು.
ನಂಗೆ ಸೂಟ್ ಆಗುತ್ತಾ? ಸೂಟ್ ಆಗುತ್ತಾ ಹೋಗ್ಲಿ ಇದು ನನಗೆ.
ಸೈಕ ಕಾಣ್ತೀರಾ.
ನಮ್ಮಮ್ಮ ಕೂಡ ಲಿಜ್ಕಾ ಜ್ಯುವೆಲ್ಸ್ ಹತ್ರ ಬಂದಿದ್ರು, ಆ ಕಡೆ ಏನೋ ಮಾತಾಡೋದಿತ್ತು ಅಂತ ಎಲ್ಲ ಮಾತುಕತೆ ಆಯಿತು. ಇವಾಗ ನಾನು ಗಾಡಿ ತಗೊಂಡು ಹೋಗ್ಬೇಕು ಮನೆಗೆ. ಗೈಸ್, ನಮ್ಮ ಡ್ಯಾಡಿ ರಾಜ್ಕುಮಾರ್ ಅವ್ರ ಫಿಲಮ್ ನೋಡ್ತೈತೆ. ಯಾರು ಡ್ಯಾಡಿ ಫಿಲಮ್ ಇದ? ಮದುವೆ ಮಾಡಿ ನೋಡು. ನನ್ಗನ್ಸಿರಂಗೆ ನಮ್ಮ ಆಡಿಯನ್ಸ್ ಕೂಡ ಯಾರು ನೋಡಿರಲ್ಲ. ಸೊ ನೋಡಿಲ್ಲ ಅಂದರೆ ನೋಡ್ಬಿಡಿ ಒಂದ್ಸತಿ, ಯಾಕಂದರೆ ಓಲ್ಡ್ is gold. ಆ ಥರ ಫಿಲಮ್ಗಳು ಈ ಕಾಲದಲ್ಲಿ ಮಾಡಿದ್ರೆ ಪಕ್ಕಾ ಓಡಲ್ಲ. Because ನಾವು ಯಾವತ್ತಿದ್ರು ಹಳೆ ಫಿಲಮ್ನ ಅಪ್ರಿಷಿಯೇಟ್ ಮಾಡೋದೇ ಹೊರತು ಅದನ್ನ ರೀಮೇಕ್ ಮಾಡಿದ್ರು ಅಂತ ಯಾರು ನೋಡೋರಿಲ್ಲ. ಗೈಸ್, ಮನೆಗೆಲ್ಲ ಬಂದು ಮಮ್ಮಿನ ಡ್ರಾಪ್ ಮಾಡಿದ್ದಾಯಿತು. ಇವಾಗ ನನ್ನ ಫ್ರೆಂಡ್ ಕರೆದ್ನಲ್ಲ, ಆ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕೆ ಇವಾಗ ಈ ನಾನು ಹೊಸ ಹೆಲ್ಮೆಟ್ ಬಳಸ್ತಾ ಇದ್ದೀನಿ. TVS ಅಲ್ಲಿ ಫ್ರೀಯಾಗಿ ಎತ್ತಾಕೊಂಡು ಬಂದಿರೋದು. ಫಸ್ಟ್ ಈ ಸ್ಕ್ರ್ಯಾಚ್ ಸ್ಟಿಕ್ಕರ್ನ ತೆಗಿಬೇಕು. ಸ್ಕ್ರ್ಯಾಚ್ ರೆಸಿಸ್ಟೆಂಟ್ ವೈಸರ್ ಹೆಂಗೆ ತೆಗೆಯೋದು ಇದನ್ನು? ಬಂತು. ಇಲ್ಲ, ಎಲ್ಲ ಜೊತೆಲೇ ಇರ್ಬೇಕನ್ಸುತ್ತಿದ್ದು. ತೆಗೆದ್ರೆ ಇದೇ ಬರ್ತೈತೆ. ಅಜ್ಜಿ ಅಷ್ಟೇ ಬಂದ್ಬಿಡ್ತು ಗೈಸ್. ಅಂಟ್ಕೊಂಬಿಟ್ಟಿತ್ತು ಅಷ್ಟೇ. ಈ ಕಡೆ ಏನು ಅಟ್ಯಾಚ್ಮೆಂಟ್ ಇರಲಿಲ್ಲ, ಈ ಪ್ಲಾಸ್ಟಿಕ್ ಇರೋದಕ್ಕೆ ಅಂಟ್ಕೊಂಬಿಟ್ಟಿತ್ತು. ಫ್ರಿಕ್ಷನ್ ಜಾಸ್ತಿ ಇತ್ತು, ಫ್ರಿಕ್ಷನ್.
ಅವ್ನು ಹೇಳಿದ ಜಾಗ ಈ ಬಿದ್ರಳ್ಳಿಯಿಂದ ಈ ಕಡೆಗಿದೆ ಗೈಸ್. ಸ್ಟ್ರೈಟಾಗಿ ಒಳಗಡೆ ಎಲ್ಲೋ ರೂಟ್ ಐತೆ, ಆ ಕಡೆ ಹೋದ್ರೆ ಒಂದು ಲೊಕೇಶನ್ಗೆ ಹೋಗ್ಬೋದು. ಈ ಕಡೆನೇ ಅನ್ಸುತ್ತೆ. ಈ ಕಡೆ ಮಾಷಾ ಅಲ್ಲ ಬಿರಿಯಾನಿ ಹೋಟ್ಲು. ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಒಳಗಡೆ ಹೋಗ್ಬೇಕು. ಅಲ್ಲಿದೆ ಮಾಷಾ ಅಲ್ಲ ಬಿರಿಯಾನಿ ಹೋಟ್ಲು. ಈ ಕಡೆಯಿಂದ ಈ ಕಡೆ ಎಲ್ಲೋ ಇದೆ ರೋಡು. ಇಲ್ಲೇ ಅನ್ಸುತ್ತೆ. ಇಲ್ಲ, ಮುಂದಿನ ರೋಡ್, ಆ ರೋಡ್, ಆ ರೋಡ್, ಆ ರೋಡ್. ಓಕೆ, ಈ ಕಡೆ, ಈ ಕಡೆ ರೈಟ್, ಸ್ಟ್ರೈಟ್. ಇದು ಯಾವ್ದೋ ಮಾವಿನ ತೋಪು, ಮಾವಿನ ತೋಪು ಒಳಗಡೆ ಇದ್ದಂಗಿದೆ ಗೈಸ್. ಯಾಕಂದ್ರೆ ಇನ್ನೂ ಮುಂದೆ ತೋರಿಸ್ತಾ ಇದ್ದಿದ್ದು location. And guess we are on the location. ಇದೇ ಇರ್ಬೇಕು ಬಿಲ್ಡಿಂಗು. ರೈಟ್, ಈ ಕಡೆ ಇದೆ. ಅದೇ ಅಲ್ಲ ಮಚ್ಚ?
ಹಾ, ಅದು ಜಸ್ಟ್ ಅವರೇ ಪಾರ್ಟ್ನರ್.
ಓಕೆ, ಹಾಯ್ ಮಚ್ಚ, ಹಾಯ್ ಮಚ್ಚ. ಯಾವಾಗಿಂದ ಮಚ್ಚ ಮಾಡ್ತಿರೋದು? 2 years, 2 years, 2.5 years.
ಇವಾಗ ಮಾಡಿ 2.5 years. ಎಲ್ಲ ನಿಂಗೆ ಸೆಟಪ್ ಮಾಡ್ತೀನಿ.
ಆ್ಯಂಡ್ ಇವಾಗ ಪ್ರೆಸೆಂಟ್ ನಿಮ್ಮ ರಿಕ್ವೈರ್ಮೆಂಟ್ ಇಲ್ಲಿರೋ ಅನಿಮಲ್ಸ್ಗೆ ಶಾರ್ಟೇಜ್ ಇದೆ ರಿಕ್ವೈರ್ಮೆಂಟ್.
ಗೈಸ್, ಇವನ ಹೆಸರು ವಿಕ್ಕಿ ಅಂತ, ನನ್ನ ಸ್ಕೂಲ್ ಫ್ರೆಂಡು. ಇಷ್ಟು ದಿನ ಆದಮೇಲೆ ಇವತ್ತು ಮತ್ತೆ ಸಿಕ್ಕವನೆ. ಆ್ಯಂಡ್ ಇದ್ರ ಬಗ್ಗೆ ಒಂದೊಂದು 2 ದಿವಸ ಆಗಲಿ, ಆಮೇಲೆ ಹೇಳ್ತೀನಿ. ಇವನು ಇವನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒಂದು ರೆಸ್ಕ್ಯೂ ಸೆಂಟರ್ ಅಂತ ಮಾಡಿದ್ದಾರೆ ನಾಯಿಗಳಿಗೆ. ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಬಾಯ್ ಮಚ್ಚ, bye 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 bye. Guys, ಇವಾಗ ನಾವು ನಮ್ಮ ಮಾವನ ಮನೆಗೆ ಬಂದಿದ್ದೀವಿ, ಏನೋ ಚಿಕ್ಕ ಕೆಲಸ ಇತ್ತು ಅಂತ. ಈ ಕಡೆ ನಮ್ಮ ನಾಯಿಗಳು ಹೆವಿ ಮಾತಾಡ್ತಾವ್ ನಮ್ಗಿಂತ, ಕೇಳಿಸ್ತಾ ಇರಬೇಕು. ಗೋಬೋ ನಾನು ಯಾವನಾದ್ರೆ ಏನು ಅಂತ ಐತಿ. What is this work happening? Oh, someone there. ಓಹೋ ಹೋ. ನೋಡಿ ಗೈಸ್, ನಾವು ಹೋಗಬೇಕು ಅನ್ನೋ ಟೈಮಲ್ಲಿ ಕರೆಂಟ್ ಕೂಡ ಇಲ್ಲ. ಬಹುಶಃ ಕರೆಂಟು ಕೂಡ ಇಷ್ಟ ಇಲ್ಲ ಅನ್ಸುತ್ತೆ ನಾವು ಹೋಗೋದು, ಅಲ್ವೇನಾ? ಹಾಂ, ಆಗಿರುತ್ತೆ ಆಗಿರುತ್ತೆ, ಆಗ್ತಾೈತೆ.
ಅವ್ರದ್ದು ಆಯ್ತಾ?
ಈ ಕಡೆ ಇಂಟೀರಿಯರ್ ವರ್ಕ್ಸ್ ನಾವು ಸ್ವಲ್ಪ ಕಂಪ್ಲೀಟ್ ಮಾಡಬೇಕು. ನಾವು ಮನೆಗೆ ಅಂತ ಹೊರಟಿವಿ. Done done done. Guys, ನಾನು ಮನೆಗೆ ಹೋಗ್ತಾ ಇದ್ದೆ. ನಮ್ಮ ಅಣ್ಣ ಯಾವುದೋ ಕೆಲ್ಸದ ಮೇಲೆ ಈ ಟೈಮ್ಗೆ ಇಲ್ಲೂ ಕರ್ಕೊಂಡು ಬಂದಿದ್ದಾನೆ. ಏನು ಹೇಳ, ಆಗೋಯ್ತು ಕೆಲಸ. ಗೈಸ್, ಪ್ರೆಸೆಂಟ್ಲಿ ನಾವು ಈ ಮಾರ್ಗೋನಹಳ್ಳಿ ರೋಡಲ್ಲಿರೋ ಈ ಜಾಗಕ್ಕೆ ಬಂದಿದ್ದೀವಿ. ಈ ಕಡೆ ಶುದ್ಧ ಸಸ್ಯಾಹಾರಿ ಅಂತ ಹಾಕಿದ್ದಾರೆ. ಆ್ಯಂಡ್ ಆ ಕಡೆ ಇನ್ನೂ ಬೋರ್ಡಲ್ಲಿ "We do not use any chemical colour, tasting powder" ಅಂತ ಹೇಳಿದ್ದಾರೆ. ನಮ್ಮ ಅಣ್ಣ ಇದಕ್ಕೆ ಎಷ್ಟೋ ದಿನದಿಂದ ಹುಡುಕ್ತಾ ಇದ್ದ. ಆ್ಯಂಡ್ ಇವತ್ತು ಕಾಣಿಸಿದೆ ಅಂತ ಕರ್ಕೊಂಡು ಬಂದವನೆ. ಅವತ್ತೊಂದು ದಿವಸ ಇಲ್ಲಿಗೆ ಇದನ್ನ ಹುಡುಕೊಂಡು ಬಂದಾಗ ಎಷ್ಟು ಸರ್ಕಸ್ ಹಾಕಿದ್ದೆ ಗೊತ್ತಾ? ನಾನು ಆ ಮೂಲೆಗೆ ಹೋದೆ, ಆ ಮೂಲೆಯಿಂದ ಆ ಮೂಲೆಗೆ ಹೋದೆ, ಎಲ್ಲೂ ಕಾಣಿಸಿಲ್ಲ ಅಂತ ಹೇಳಿದ್ರೆ ನಂಬಲೇ ಇಲ್ಲ ನಮ್ಮಣ್ಣ. ಅವನೇ ಬಂದ, ಅಂಗಡಿ ಮುಚ್ಚಿತ್ತು ಅಂತ ಆಮೇಲೆ ಇನ್ಫಾರ್ಮೇಶನ್ ಕೊಟ್ಟ. ಇಲ್ಲಿದೆ ನೋಡಿ ಗಾಯ್ಸ್, ಈ ಫೇಮಸ್ ಕಬಾಬ್ ಸೆಂಟ್ರದ್ದು ಒಂದು ಕಬಾಬ್, ಛೀ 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 ಛೀ, ಫೇಮಸ್ ಗೋಬಿ ಸೆಂಟ್ರದ್ದು ಗೋಬಿ. ನಮ್ಮ ಅಣ್ಣ ಶಾಕ್ ಆಗ್ಬಿಟ್ಟು.
ಸೊ ಈ ಗೋಬಿ ಸೆಂಟ್ರಿಂದ ಬಂದಿರೋ ಗೋಬಿ ಹಿಂಗಿದೆ ಗೈಸ್, ಟೇಸ್ಟ್ ನೋಡ್ಬೇಕು ಇವಾಗ.
ಪಾಲಕ್ ಗೋಬಿ.
ಪಾಲಕ್ ಗೋಬಿ. ಓಕೆ, ಡಿಫ್ರೆನ್ಸ್ ಇದೆ ಇದಕ್ಕೂ ಮತ್ತೆ ನಾರ್ಮಲ್ ಗೋಬಿ ಸೆಂಟ್ರಿಗೂ. ಬೈ the way, ಇದೇ ರೀಸನ್ ಇರಬೇಕು ಅದಕ್ಕೆ. ಹಾಗೆ ಗಾಯ್ಸ್, ಇದು ಕಾಲಿಫ್ಲವರ್ ಗೋಬಿ ಅಲ್ಲ, ಇದು ಎಲೆಕೋಸ್ ಗೋಬಿ. ಕಂಪೇರ್ ಟು ಅದರ್ ಶಾಪ್ಸ್ ಇದು ಆ ರೇಂಜಿಗೆ ಟೇಸ್ಟ್ ಕೊಡ್ತಾ ಇಲ್ಲ. ನೋಡಿದ್ರೆ ಚೆನ್ನಾಗಿದೆ ಅಂತ ಅನ್ಸುತ್ತೆ, ಆದರೆ ಈ ರೇಂಜಿಗೆ ಖಾಲಿ ಮಾಡಿದ್ರು ಏನು ಅನ್ಸಲ್ಲ, ತಿನ್ಬೋದು.
ಗೋಬಿ ಖಾಲಿ.
ನೋಡಿ ಗಾಯ್ಸ್, 8:30ಗೆ ಗೋಬಿ ಎಲ್ಲ ಖಾಲಿ ಆಗೈತೆ ಇಲ್ಲಿ.
ಕೊಡ್ಲಾ ಚೇಂಜು? ಹಾಂ, ಕೊಡು.
ಗಾಯ್ಸ್, ನಮ್ಮ ಅಣ್ಣ ಇವತ್ತು ನಮ್ಮ ಮಾವನ ಫೋನ್ ರಿಪೇರಿ ಮಾಡಬೇಕು ಅಂತ ಹೋಗಿದ್ದಾಗ ಯಾರೋ ಹೆಲ್ಮೆಟ್ನ ತಗೊಂಡು ಹೋಗ್ಬಿಟ್ಟೆ. ಅದಕ್ಕೆ ನಾನು ಈ ಹೊಸ ಹೆಲ್ಮೆಟ್ ಬಳಸ್ತಾ ಇದ್ದೀನಿ. ಇವಾಗ ಅಷ್ಟೇ ಮನೆಗೆ ಹೋಗೋದು, ಪಾರ್ಸಲ್ ಒಂದು ತಗೊಂಡಿದ್ದೀನಿ ಮನೆಗೆ ಅಂತ. ಬಿಸಿ ಗೈಸ್ ಇದು. ಏನಿಲ್ಲ ಕಣ, ಹಂಗೆ ಇರ್ಲಿ, ಪರವಾಗಿಲ್ಲ ಬಿಡ.
Emotional damage.
ಏನ್ ಅನ್ಸ್ತಾ ಇಲ್ಲ? ವಾ, ಈ ಕಡೆ ಯಾವ್ದೋ ಕೇಕ್ ಅಂಗಡಿ ಓಪನ್ ಆಗ್ಬಿಟ್ಟೈತೆ, 30% ಆಫ್ ಬಿಟ್ಟವ್ರೆ. ಮಾಮೆ, ಗೋಬಿ ತಂದೀನಿ ತಗ.
ನೋಡು, ಮೀನು ಮರಿಗಳು.
ಮೀನ್ ಮರಿಗಳ. ಓ, ಬಾಯಲ್ಲಿ ಕಂಡೈತೆ.
ಹ್ಞೂ, ಅದು ಮರಿ ಆಗ್ತಾಯಿತ್ತು.
ಓಹೋ, ಆಂಧ್ರ ಅಲ್ಲ.
ಹ್ಞೂ.
ಗೋಬಿ ಬಂದಿದ್ದೀನಿ ನೋಡಿ ಇಬ್ರಿಗೂ. ಯಾವ್ದೋ ಕೆಮಿಕಲ್ಸ್ ಯಾವ್ದು ಇಲ್ವಂತ ಇದರಲ್ಲಿ.
ಏನದು?
ಟೇಸ್ಟ್ ನೋಡಿ, ನಿಂಗೆ ಡಿಫ್ರೆನ್ಸ್ ಗೊತ್ತಾರೆ ಹೇಳಿ ನೋಡೋಣ.
ಬೋರ್ ಒಳಗಡೆ ನೀರು ಹೆಂಗೆ ಬರ್ತೈತೆ ಬೋರಿಂದ ಅಂತ ವಿಡಿಯೋ.
నాకే కాదు, చాలా మందికి తెలియదు. ఈ వీడియో ద్వారా మనకి తెలిసేలా
ಇದು ಕ್ಯಾಮ್ರಾ ಹಾಕಿರೋದಾ?
ಹ್ಞೂ, ಕ್ಯಾಮ್ರಾ ಇಟ್ಕೊಂಡೇ ಹೋಗೋರೆ.
చేశాడు. ఈ వీడియో చూశాక మీకు ఎలా అనిపించిందో కామెంట్ చేయండి.
ಇಷ್ಟು ದೊಡ್ಡದಾಗಿ ಹೆಂಗಾಗುದ್ರಮ್ಮ ಬೋರ್ಗೆ? ಓಹೋ, ನೋಡಿ ಗಾಯ್ಸ್, ಇದು ವಾ ಫುಲ್ ದೊಡ್ಡದಾಗೆ ಹಾಳ ಮಾಡವ್ರೆ.
హాయ్ హలో ఫ్రెండ్స్, మనం ఇప్పుడు బోర్ వాటర్లో లోపల ఏం జరుగుతుందో చూద్దాం పదండి.
ಹ್ಞೂ,
ఈ వీడియో ఆయన అసలు ఎంత ధైర్యంగా తీశాడంటే ముందు ఆయన్ని మెచ్చుకోవాలి. అసలు ఈ బోర్ బావిలో మనం పడ్డామనేది ఊహించుకుంటేనే భయం వేస్తుంది.
ಅವ್ನು ಹೇಳ್ಕೊಂಡು ಹೇಳ್ಕೊಂಡೆ ಎಷ್ಟೊತ್ತು ಓಡಿಸ್ಬಿಟ್ಟು ನೋಡು.
అలాంటిది అందులో లోపలికి వెళ్ళి అందులో అసలు ఏం జరుగుతుంది, వాటర్ ఎలా వస్తున్నాయని మనకు చూపించాలని చూస్తాను.
ಎಷ್ಟು ನಿಮಿಷ ಆಯ್ತು ಇದು? ಒಂದು ನಿಮಿಷದ ವೀಡಿಯೋಲಿ 30 ಸೆಕೆಂಡ್ ಮಾತಾಡಿದ್ದಾಯ್ತು ಅನಿಸುತ್ತೆ.
చూడు ఉండండి, జలధారలు ఎలా కారుతున్నాయో చూడండి.
ಈ ಕಡೆ ಸ್ಟಾರ್ಟ್ ಆಗುತ್ತೆ ರಿಯಲ್ ಬೋರ್ ಒಳಗಡೆ ಇಳಿದಿರೋದು ಗೈಸ್ ಇದು.
ఈయన ఆల్మోస్ట్ భూమి లోపలికి వెళ్ళిపోయాడు.
ಈ ಕಡೆ ಯಾವುದೋ ಜಪಾನ್ ಅಂತ ಈ ಫಿಲಮ್ ಒಂದು ಪ್ಲೇ ಆಗ್ತೈತೆ. ಸೊ ವಿಡಿಯೋನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ. ಮಾ, ಗೋಬಿ ಹೆಂಗಿದೆ?
ಚೆನ್ನಾಗಿದೆ, ಸುಮಾರಾಗಿ ಹೇಳ್ಕೊಳೋ
ಕರೆಕ್ಟೆ, ಕೆಮಿಕಲ್ ಹಾಕಿದ್ರೆ ಹೇಳ್ಕೊಳೋ ರೇಂಜ್ಗೆ ಇರೋದೇನ ತಾ.
ನಂಗೆ ಬೇಡ, ಸಾಕು.
<laughs>